ಯಾಕ ಶಿವಲಿಂಗ ನಡೆಸುತ್ತೀಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ.
ಭುವನೇಶ್ವರಿ ದೇವಿಯ ಭವ್ಯ ವೈಭವಕ್ಕೆ ಸುರಗಿರಿ ಬೆಟ್ಟ ಸಜ್ಜಾಗಿ ನಿಂತಿದೆ. ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ತೇಳರಂದು ಅದ್ಧೂರಿ ಅಂಬಾರಿ ಉತ್ಸವ ನಡೆಯಲಿದೆ. ಈ ಸಲವಂತೂ ಸಾಂಸ್ಕೃತಿಕ ಲೋಕವೇ ಅನಾವರಣಗೊಳ್ಳಲಿದೆ. ಸರಿಗಮಪ ವಿನ್ನರ್ ಗಾಯಕಿ ಶಿವಾನಿ ಶಿವದಾಸ್ ಸ್ವಾಮಿ ಈ ಸಲ ಸುರಗಿರಿಯಲ್ಲಿ ತಮ್ಮ ಅದ್ಭುತ ಕಂಠದ ಪ್ರದರ್ಶನ ನೀಡಲಿದ್ದಾರೆ. ಲಕ್ಷಾಂತರ ಜನರಿಗೆ ಸಂಗೀತ ಸಿಂಚನ ಉಣಬಡಿಸಲಿದ್ದಾರೆ.
ಬೆಳೆದ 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 ಗುರುವೇ ನಿನ್ನಾಟವಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನಾಟವಲ್ಲೋರ್ಯಾರ್ಯಾರೋ ಶಿವ.
ಕಲಬುರಗಿ ಹುಡುಗಿ ಶಿವಾನಿ ಈಗಾಗಲೇ ರಾಜ್ಯಾದ್ಯಂತ ಹಲವು ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆದಿದ್ದಲ್ಲದೆ ಪರರಾಜ್ಯದಲ್ಲೂ ತನ್ನ ಗಾಯನದ ಮೋಡಿ ಮಾಡಿದ್ದಾಳೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರಗಿ ಸುರಗಿರಿ ಗ್ರಾಮಕ್ಕೆ ಆಗಮಿಸಲು ಸಜ್ಜಾಗಿದ್ದಾರೆ.
ಅಲಿದಮ್ಮ ದಮ್ಮ ಅಲಿದಮ್ಮ ದಮ್ಮ ಅಲಿದಮ್ಮ ದಮ್ಮ ಅಲಿದಮ್ಮ ಆ. ಗಮದನಿದ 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 ಸ ಸ ಸ ಸ.
ಸುರಗಿರಿ ದೇವಿಯ ಸನ್ನಿಧಿಯಲ್ಲಿ ಹಾಡಿನ ಮೂಲಕ ತನ್ನ ಸೇವೆ ಸಲ್ಲಿಸಲು ಕಾತರಳಾಗಿದ್ದಾಳೆ. ಅಕ್ಟೋಬರ್ ಇಪ್ಪತ್ತೇಳರ ರಾತ್ರಿ ಎಂಟು ಗಂಟೆಯಿಂದ ಆರಂಭವಾಗಲಿದೆ. ಜೊತೆಗೆ ವಿವಿಧ ಕಲಾ ತಂಡಗಳು, ನೃತ್ಯಗಾರರು ಕೂಡ ಭಾಗಿಯಾಗಲಿದ್ದು, ಸುರಗಿರಿ ಬೆಟ್ಟ ಎಲ್ಲರನ್ನೂ ಆಕರ್ಷಿಸುತ್ತಿದೆ.
ನನ್ನ ಸೇರಲು ದಾರಿಯು ನೂರು, ಅದಕ್ಕೆ ತಕ್ಕೆ ತಕರಾರು. ಅಣು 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 ಒಳಗೆ ಕುಳಿತಿರುವೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.